ಓಕೆ ಪ್ರೀತಿಯ ವಿದ್ಯಾರ್ಥಿಗಳೇ, ಆ, ನಾವು ಅಬ್ಯಾಕಸ್ ಕ್ಲಾಸ್ನ ಅಂದ್ರೆ ಅಬ್ಯಾಕಸ್ ಕ್ಲಾಸ್ನ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ನಾವು ನಿಮಗೆಲ್ಲ ಕಲಿಸೀವಿ, ಹೌದಿಲ್ಲ? ಅಂದ್ರೆ ನಾವೇನು ಪರ್ಫೆಕ್ಟಾಗಿ ಅದನ್ನು ಮಟೀರಿಯಲ್ಸ್ ತೊಗೊಂಡು ಹೇಳಿಲ್ಲ ನಿಮಗೆ. ಆ, ಇದ್ದಿದ್ರಲ್ಲೇ ಸ್ವಲ್ಪ ನಿಮಗೆ ನಾವು ಅಬ್ಯಾಕಸ್ನ ಹೆಂಗೆ ನಾವು ಸ್ಟಡಿ ಮಾಡ್ಬೇಕಂತ ಹೇಳಿದ್ದೀವಿ. ಸ್ವಲ್ಪ ಅದನ್ನು ಟ್ರಯಲ್ ಮಾಡೋಣ ಅಬ್ಯಾಕಸನ್ನು. ಓಕೆ, ನಾನು ಕೆಲವೊಂದಿಷ್ಟು ನಂಬರ್ಗಳನ್ನು ಕೂಡಿಸೋದು ಮತ್ತು ಕಳೆಯೋದು ನಿಮಗೆ ಹೇಳ್ತೀನಿ. ಅದನ್ನು ಪರ್ಫೆಕ್ಟಾಗಿ ನೀವು ಮೈಂಡಲ್ಲೇ ಗೆಸ್ ಮಾಡಿ ಹೇಳಬೇಕು, ಓಕೆನಾ? ಎಸ್, ಪ್ಲಸ್ ನಾಲ್ಕು, plus five, plus three, plus four, plus six, minus five. ಜೋರಾಗಿ ಹೇಳ್ಬೇಕು. ಎಷ್ಟು?
ಹದಿನೇಳು ಹದಿನೇಳು.
ಹದಿನೇಳು. Very good. Plus five, plus seven, plus two, plus four, plus six, plus one, minus six.
ಇಪ್ಪತ್ತು.
ಇಪ್ಪತ್ತು ತಪ್ಪು.
ಹತ್ತೊಂಬತ್ತು.
ವೆರಿ ಗುಡ್, ಹತ್ತೊಂಬತ್ತು. ಕರೆಕ್ಟಾಗಿ ಯೋಚನೆ ಮಾಡಬೇಕು. Next, plus seven, plus three, plus four, plus six, plus two, plus four, minus five.
ಇಪ್ಪತ್ತು. ಇಪ್ಪತ್ತೆರಡು.
ಇಪ್ಪತ್ತೊಂದು. ಗುಡ್. ಇಪ್ಪತ್ತೆರಡಲ್ಲ, ಇಪ್ಪತ್ತೊಂದು. Next, plus eight, plus seven, plus six, plus four, plus one, plus four, minus ten.
ಇಪ್ಪತ್ತು.
ಇಪ್ಪತ್ತು. Super. Plus four, plus nine, plus six, plus three, plus two, minus two.
ಇಪ್ಪತ್ತೆರಡು.
ಎಷ್ಟು?
ಇಪ್ಪತ್ತೆರಡು.
Very good. ಇದು ಸ್ವಲ್ಪ ನಾನು ಪ್ಲಸ್ ಮೈನಸ್ ಸ್ವಲ್ಪ ಕನ್ಫ್ಯೂಸ್ ಮಾಡ್ತೀನಿ, ನೀವು ಕರೆಕ್ಟಾಗಿ ಹೇಳಬೇಕು, ಓಕೆನಾ? Plus three, minus one, plus four, minus two, plus eight, plus two, minus four.
ಹತ್ತು.
ಹತ್ತು. ವೆರಿ ಗುಡ್. ಸರಿಯಾದ ಉತ್ತರ ಎಷ್ಟು? ಹತ್ತು. Okay, next, plus three, plus three, minus four, minus two, plus twelve, plus four.
ಎಂಟು.
ತಪ್ಪು.
ಇಪ್ಪತ್ತು.
ತಪ್ಪು.
ಹದಿನಾರು.
ಎಸ್, ವೆರಿ ಗುಡ್. ಸರಿಯಾದ ಉತ್ತರ ಹದಿನಾರು. ಸೊ ನೀವು ಈ ಥರ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಣ್ಣ ಅಕ್ಕ ಯಾರಿರ್ತಾರಲ್ಲ, ಅವ್ರಿಗೆ ನಂಬರ್ಗಳನ್ನು ಹೇಳಿ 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 ನೀವು ಏನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತಪ್ಪ ಅಂದರೆ, ಈ ರೀತಿ ಇದನ್ನು ನಾವು ಕೇವಲ ಪೆನ್ನು ಪೇಪರನ್ನು ಹೊರತುಪಡಿಸಿ ಕೇವಲ ಮೈಂಡಿಂದ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಪ್ಲಸ್ ನಂಬರ್ಗಳನ್ನು ಯಾವ ಕಡೆ ನೆನ್ಪಿಡಬೇಕು?
ಬಲಭಾಗದಲ್ಲಿ. ಮೈನಸ್ ನಂಬರ್ಗಳನ್ನು ಯಾವ ಕಡೆ ನೆನಪಿಡಬೇಕು? ಎಡಭಾಗದಲ್ಲಿ. ಸೊ ನೆಕ್ಸ್ಟು ಇದು ಲೆವೆಲ್ ಒನ್ ಅಂತ ಕರಿತೀವಿ ನಾವು, ಅಬ್ಯಾಕಸ್ನ ಲೆವೆಲ್ ಒನ್ ಅಂತ ಕರಿತೀವಿ. ನೆಕ್ಸ್ಟ್ ಉಳಿದ ವಿದ್ಯಾರ್ಥಿಗಳು ಕೂಡ ಈ ರೀತಿ ಪ್ರಾಕ್ಟೀಸ್ ಮಾಡ್ಬೇಕು. ಮಾಡ್ತೀರಲ್ಲ? Yes, okay, thank you.